Friends, welcome back to Susheela Kulal Kitchen. Friends, ನಾವು ಮಂಗಳೂರಲ್ಲಿದ್ದ ಕಾರಣ ಇವಾಗ ನಮಗೆ ಆಟಿ ಅಮಾವಾಸ್ಯೆ ಹಬ್ಬ ಇದೆ ಇವತ್ತು. ಅಂದರೆ ಆಷಾಢ ಮಾಸ ನಮಗೆ ಇವತ್ತು. ಆಷಾಢ ಮಾಸದ ಅಮಾವಾಸ್ಯೆ ಇದ್ದಿದ್ರೆ ಈ ತಿಂಗಳಲ್ಲಿ ಬರೋ ಅಮಾವಾಸ್ಯೆಗೆ ಆಟಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಇದರಲ್ಲಿ ನಾವು ಹಾಳೆ ಮರದ ಕೆತ್ತೆ ಕಷಾಯ ಎಲ್ಲ ಕುಡ್ದಾಯಿತು ಬೆಳಗ್ಗೆ. ಕುಡ್ದ ನಂತರ ನಾವೊಂದು ಸ್ವೀಟ್ ರೆಸಿಪಿನ, ಅಂದರೆ ಬೇರೆ ಮನೆಗಳಲ್ಲಿ ಮಾಡ್ತಾರೆ ಗೊತ್ತಿಲ್ಲ, ನನ್ನ ಮನೆಯಲ್ಲಿ ನಾನು ನನ್ನ ಹಸ್ಬೆಂಡಿಗೆ ಇಷ್ಟ ಅಂತೇಳಿ ಅರಳು ಅಂತ ಬರುತ್ತೆ ನೋಡಿ, ಅರಳಿನಿಂದ ಸಿಹಿಯಾದ ಒಂದು ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್ ಇವತ್ತು ನಿಮಗೆ ಅರಳಿನ ಸಿಹಿ ತಿಂಡಿ. ಅದು ನಾನು ಮಾಡಿದ ಸಿಹಿ ಏನು ಗೊತ್ತಾ, ನಾವಿವಾಗ ಕಷಾಯ ಕುಡಿತೇವೆ ನೋಡಿ, ಹಾಳೆ ಮರದ ಕೈ ಕಷಾಯ, ಅದರ ಜೊತೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಹಲಸಿನಕಾಯಿ ಹಪ್ಪಳ ಎಲ್ಲ ಮಾಡ್ಕೊಂಡಿದ್ದೇವೆ. ಹಾಗಾಗಿ ನಾವು ಆಟಿ ಅಮಾವಾಸ್ಯೆಗೆಲ್ಲ ಸ್ಪೆಷಲಾಗಿ ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ ಇವಾಗ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ್ದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ವೀಡಿಯೋಗಳನ್ನು ಸ್ಕಿಪ್ ಮಾಡದೆ ಎಲ್ಲೂ ನೋಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಥವಾ ಆದಷ್ಟು ಸಬ್ಸ್ಕ್ರೈಬ್ ಆಗಿ. Thank you friends.
Friends, ಇದೇ ನೋಡಿ, ಇದು ಅರಳು ಅಂತ ಹೇಳ್ತಾರೆ ನೋಡಿ, ಕನ್ನಡದಲ್ಲಿ ಅರಳು ಅಂತ ಹೇಳ್ತಾರೆ. ಅನಂತರ ಇದನ್ನು ನಮ್ಮ ತುಳು ಭಾಷೆಯಲ್ಲಿ ಪೊದ್ದೋಲ್ ಅಂತ ಹೇಳ್ತಾರೆ. ಇದರಿಂದ ಬೇರೆ ಬೇರೆ ತಿನಿಸುಗಳನ್ನೆಲ್ಲ ಮಾಡಲಿಕ್ಕಾಗತ್ತೆ. ನಾನು ಇವತ್ತೊಂದು ಸಿಹಿಯಾದ ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಿದ್ದೇನೆ ಫ್ರೆಂಡ್ಸ್. ನಾವಿವಾಗ ಫಸ್ಟ್ ಇದಕ್ಕೆ ಏನು ಗೊತ್ತಾ, ಮಾಡ್ಕೊಳ್ಳಿಕ್ಕೆ ಫಸ್ಟ್ ನಾನು ಕಪ್ಪು ಎಳ್ಳು ತಗೊಂಡಿದ್ದೇನೆ. ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಏನು ಹಾಕದೆ, ಅಂದರೆ ತುಪ್ಪ ಎಲ್ಲ ಹಾಕದೇನೆ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು, ಅಂದರೆ ಚಟ್ಪಟ್ ಆಗುವಷ್ಟು ತನಕ ಫ್ರೈ ಆದರೆ ಸಾಕು. ಅನಂತರ ನಾವು ಅದೇ ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಹಾಕಿ ಒಂದು ಕಪ್ಪಷ್ಟು ನಾನು ಬೆಲ್ಲ ಹಾಕ್ಕೊಂಡಿದ್ದೇನೆ. ಬೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಮೆಲ್ಟ್ ಮಾಡಬೇಕಷ್ಟೇ, ಮತ್ತೇನು ಮಾಡಲಿಕ್ಕಿಲ್ಲ. ನಮಗೆ ಪಾಕ ಎಲ್ಲ ಮಾಡಲಿಕ್ಕಿಲ್ಲ ಈ ಸ್ವೀಟಿಗೆ, ಬರೀ ಬೆಲ್ಲವನ್ನು ಕರಗಿಸಿದರೆ ಸಾಕು ಅಷ್ಟೇ. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಸ್ಟವ್ ಆಫ್ ಮಾಡಿದ ನಂತರ ನಾನು ಒಂದು ಬೌಲ್ಗೆ ಇದನ್ನು ತೆಗೆದುಕೊಳ್ತಾ ಇದ್ದೇನೆ ಬೆಲ್ಲವನ್ನು. ಅನಂತರ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಜಾಸ್ತಿ ಬೇಡ. ಇದು ಬೆಲ್ಲದ ಪಾಕ ಸಹ ಬಿಸಿ ಬಿಸಿ ಇದೆ, ಅದಕ್ಕೇನೆ ನಾನು ಕಾಯಿ ತುರಿ. ಅನಂತರ ಒಂದು ಎರಡು ಇದನ್ನು ಏಲಕ್ಕಿಯನ್ನು ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೊಂಡಿದ್ದೇನೆ. ಅನಂತರ ಒಂದು ಸ್ವಲ್ಪ ತುಪ್ಪ, ಒಂದು ಎರಡೂವರೆ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ರುಚಿಗೆ ಸರಿಯಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇಷ್ಟು ಸಾಕು, ಪರ್ಫೆಕ್ಟ್ ಆಗಿದೆ ಇದಕ್ಕೆ ಸ್ವೀಟಿಗೆ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ಬಿಸಿ ಇದೆ, ನೋಡ್ಕೊಂಡು ನೋಡಿಕೊಂಡು ಮಿಕ್ಸಿಂಗ್ ಮಾಡ್ತಾ ಬನ್ನಿ ಚೆನ್ನಾಗಿ. ನಮ್ಮದು ಬೆಲ್ಲ ಇದೆ ನೋಡಿ, ಬೆಲ್ಲಕ್ಕೆ ಕಾಯಿ ತುರಿ ಚೆನ್ನಾಗಿ ಅಂಡ್ ಇದು ಹಿಡ್ಕೋಬೇಕು, ಅಷ್ಟು ಚೆನ್ನಾಗಿರಬೇಕು ನೋಡಿ ಈ ಥರ. ಅಂದರೆ ನಮಗೆ ಕಾಯಿ ಹೋಳಿಗೆದು ಕಣಕ ಥರ ರೆಡಿ ಆಗುತ್ತೆ ಇದು. ಅನಂತರ ನಾವು ಹುರ್ಕೊಂಡ ಕಪ್ಪು ಎಳ್ಳು ಇದೆ ನೋಡಿ, ಅದನ್ನು ಇದರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು.
ಫ್ರೆಂಡ್ಸ್, ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ ಅಂದರೆ ನನಗೆ ಕಾಯಿ ಹೋಳಿಗೆದು ನೆನಪಾಗ್ತಾಯಿದೆ, ಅಷ್ಟು ಫ್ಲೇವರ್ ಬರ್ತಾಯಿದೆ. ಅನಂತರ ಫ್ರೆಂಡ್ಸ್, ಇದು ಅರಳು ನೋಡಿ, ಇದನ್ನು ನಾವು ತುಳು ಭಾಷೆಯಲ್ಲಿ ಪೊದ್ದಲು ಅಂತ ಹೇಳ್ತಾರೆ. ಅನಂತರ ಇದನ್ನು ನಾವು ಹೊಟ್ಟೆಲ್ಲ ತಗೊಳ್ಬೇಕು, ಅದರಲ್ಲಿ ಭತ್ತದ ಹೊಟ್ಟೆಲ್ಲ ತುಂಬ ಇರ್ತದೆ ಇದರಲ್ಲಿ ಅರಳಿನಲ್ಲಿ, ಅದನ್ನೆಲ್ಲ ಫಸ್ಟಿಗೆ ತೆಗೆದುಕೊಳ್ಬೇಕು ನಾವು. ಅನಂತರ ಇದರ ಜೊತೆ ಸ್ವಲ್ಪ ಅವಲಕ್ಕಿ ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಅದೆರಡನ್ನು ಮಿಕ್ಸಿಂಗ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಳ್ಳೆ ಪರಿಮಳ ಬರ್ತಾಯಿದೆ. ಅಂದರೆ ತುಪ್ಪ ಎಲ್ಲ ಹಾಕ್ಕೊಂಡಿದ್ದೇವಲ್ಲ, ಮತ್ತು ಬೆಲ್ಲ ಎಲ್ಲ ಮೆಲ್ಟಾಗಿದೆಯಲ್ಲ, ತುಂಬಾ ಪರಿಮಳ ಬರ್ತಾಯಿದೆ. ಅಷ್ಟು ಫಸ್ಟ್ ಕ್ಲಾಸ್ ಆಗಿದೆ ಫ್ರೆಂಡ್ಸ್ ಇದು. ಅಂದರೆ ನಾವು ಆಟಿ ಅಮಾವಾಸ್ಯೆದು ಹಾಳೆ ಕೆತ್ತಿದ್ದು ಕಷಾಯ ಮಾಡ್ತೇವೆ ನೋಡಿ, ಅದರ ಜೊತೆ ಚೆನ್ನಾಗಿ ಕಾಂಬಿನೇಷನ್ ಇದು. ಅನಂತರ ಸ್ವಲ್ಪ ನಾವು ಹಲಸಿನ ಹಪ್ಪಳ ಸಹ ಫ್ರೈ ಮಾಡುವಂಥ ಅಂಗಡಿಯಿಂದ ತಗೊಂಡು ಬಂದಿದ್ದೇವೆ. ಇದು ಆಟಿ ಅಮಾವಾಸ್ಯೆದು ಕಷಾಯ ಸಹ ರೆಡಿಯಾಗಿದೆ ನೋಡಿ. ಈ ಥರ ಹಪ್ಪಳ ಸಹ ಮಾಡ್ತಾಯಿದ್ದೇನೆ, ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಪ್ಪಳ ಮಾಡ್ಕೊಂಡಿದ್ದೇವೆ. ಸ್ವಲ್ಪ ಹಬ್ಬ ಅಲ್ಲ, ಚೆನ್ನಾಗಿ ಸೆಲೆಬ್ರೇಷನ್ ಮಾಡುವ ಅಂತೇಳಿ ಹಪ್ಪಳ ಸಹ ತರಿಸಿದ್ವಿ. ಇದು ಇತ್ತು 20 ಹಪ್ಪಳಕ್ಕೆ ನಮಗೆ 140 ರೂಪಾಯಿ ಇತ್ತು. ಸ್ವಲ್ಪ ಕಾಸ್ಟ್ಲಿ ಇದು ಹಲಸಿನ ಹಪ್ಪಳ ಅಂದರೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಅಂದರೆ ಹಬ್ಬ ದಿನ ಇದೆಲ್ಲ ತಿನ್ನುವಂಥದ್ದು ಮಜಾನೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹೀಗೆ ನಾವು ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇರ್ತೇವೆ. ಫ್ರೆಂಡ್ಸ್, ನೀವು ಯಾವ ಥರ ಹಬ್ಬವನ್ನೆಲ್ಲ ಸೆಲೆಬ್ರೇಷನ್ ಮಾಡ್ತೀರಿ, ಅಂದರೆ ನಿಮ್ಮ ಊರಿನಲ್ಲಿ ಯಾವ ಥರ ಕ್ರಮ ಎಲ್ಲ ಇದೆ, ಅದನ್ನೆಲ್ಲ ನನಗೆ ಸ್ವಲ್ಪ ಕಮೆಂಟಲ್ಲಿ ಹಾಕಿ ತಿಳಿಸಿ ಆಯಿತಾ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ಲ ತುಳುನಾಡು, ಮೋಕೆದ ತುಳುನಾಡು.
ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಮ್ಮ ಪಕ್ಕದಲ್ಲಿರುವಂಥ ಮೂಡುಬಿದ್ರೆ ತಾಲೂಕಿನ ದರೆಗುಡ್ಡೆ ಎಂಬಲ್ಲಿರುವಂಥ ಸೋಮನಾಥ, ಇಟಲ ಸೋಮನಾಥ ದೇವಸ್ಥಾನದ ಬಗ್ಗೆ ಸಣ್ಣ ಪರಿಚಯವನ್ನು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಮುಂಚಿನ ಕಾಲದಲ್ಲಿ ಅಂಬರೀಷ ಮಹರ್ಷಿಗಳು ಕಾಶಿಯಿಂದ ಒಂದು ಶಿವಲಿಂಗವನ್ನು ತಗೊಂಡು ಬರ್ತಾ ಕಾಂತಾವರಕ್ಕೆ ಹೊರಟಿರ್ತಾರೆ. ಅವರಿಗೆ ದಾರಿ ಮಧ್ಯದಲ್ಲಿ ಅಂದರೆ ಮೂಜಿಮಲೆ ಎಂಬ ಪ್ಲೇಸಲ್ಲಿ ಅವರು ಜಾಗದಲ್ಲಿ ಅವರಿಗೆ ಸುಸ್ತಾಗ್ತದೆ. ಸ್ವಲ್ಪ ಸಂಧ್ಯಾ ವಂದನೆ ಮಾಡ್ಲಿಕ್ಕಂತೇಳಿ, ರೆಸ್ಟ್ ಮಾಡ್ಲಿಕ್ಕಂತೇಳಿ ಒಂದು ಕಡೆ ಶಿವಲಿಂಗವನ್ನು, ಅಂದರೆ ಇದು ಎಟ್ಟೇವು ಎಲೆ ಫ್ರೆಂಡ್ಸ್, ಇದು ಎಟ್ಟೇವು ಎಲೆಯ ಮೇಲೆ ಆ ಶಿವಲಿಂಗವನ್ನು ಇಡ್ತಾರೆ. ಇಟ್ಟಾಗ ಬೆಳಗ್ಗೆದ್ದವರೆಲ್ಲ ನಿತ್ಯ ಕರ್ಮವನ್ನೆಲ್ಲ ಮಾಡಿ ಅನಂತರ ಬೆಳಗ್ಗೆ ಎದ್ದು ನೋಡಬೇಕಾದ್ರೆ ಶಿವಲಿಂಗವನ್ನು ಎತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಎತ್ಕೊಳ್ಳಿಕ್ಕೆ ಟ್ರೈ ಮಾಡಿದಾಗ ಶಿವಲಿಂಗ ಅವರ ಕೈಗೆ ಬರ್ತಾನೆ ಇಲ್ಲ. ಎಷ್ಟು ಎತ್ತಿದ್ರು, ಮೇಲಕ್ಕೆ ಎತ್ತಿದ್ರು ಶಿವಲಿಂಗ ಬರ್ತಾನೆ ಇರಲಿಲ್ಲ. ಲಾಸ್ಟ್ ಅವರು ಬರ್ತಾ ಆನೆಯನ್ನು ತಗೊಂಡು ಬಂದಿದ್ರು. ಅಂದರೆ ಮರಕ್ಕೆ ಕಟ್ಟಿ ಹಾಕಿರ್ತಾರೆ, ಒಂದು ನೆಲ್ಲಿ ಮರಕ್ಕೆ, ನೆಲ್ಲಿಕಾಯಿಯ ಮರಕ್ಕೆ. ಆ ಆನೆಯ ಸಹಾಯದಿಂದ ಅವರು ಶಿವಲಿಂಗವನ್ನು ಎತ್ತಲಿಕ್ಕೆ ಟ್ರೈ ಮಾಡ್ತಾರೆ. ಆದರೂ ಶಿವಲಿಂಗ ಅವರ ಕೈಗೆ ಬರೋದಿಲ್ಲ. ಅಂದರೆ ಆನೆ ಅಲ್ಲಿಗೆ ಕಲ್ಲಾಗ್ತಾನೇ ಬರ್ತದೆ, ಅದು ಬಿಟ್ಟು ಶಿವಲಿಂಗ ಬರೋದೇ ಇಲ್ಲ. ಅಂದರೆ ಅಲ್ಲೇ ಸ್ಥಾಪನೆ ಆಗಿರುತ್ತೆ. ಇದೇ ನೋಡಿ ಫ್ರೆಂಡ್ಸ್, ಇದು ಆನೆ ಕಲ್ಲಾಗಿರುವಂಥ ಇದು ಆನೆ, ಇದು ಆನೆ ಕಲ್ಲಾಗಿರುವಂಥದ್ದು ನೋಡಿ ನಿಮಗೆ ಕಾಣ್ತಾ ಇದೆ ಅಲ್ಲ. ಇಲ್ಲೇ ಒಂದು ಪಕ್ಕದಲ್ಲಿ ನೆಲ್ಲಿಕಾಯಿಯ ಮರ ಸಹ ಇದೆ. ಇದೆಲ್ಲ ಪ್ರೂಫ್ ಅದಕ್ಕೆ. ಚೆನ್ನಾಗಿದೆ ಅಂದರೆ ಪ್ಲೇಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಅನಂತರ ನೋಡಿ, ಇದು ಹೊರಗಡೆ ಬರ್ತಾ ನಮಗೆ ಅಗ್ನಿ ಗಣಪತಿಯ ದರ್ಶನ ಸಿಗತ್ತೆ. ಇದಂದ್ರೆ ಹೊರಗಡೆ ಇದೆ ದೇವಸ್ಥಾನದಿಂದ. ಈ ಗಣಪನ ಸ್ಟೋರಿ ಏನಂದ್ರೆ, ಮುಂಚೆ ಈ ಗಣಪನಿಗೆ ಜಾಸ್ತಿ ಹೊರಗಡೆ ಇತ್ತಲ್ಲ, ನೀರೆಲ್ಲ ಬೀಳ್ತಾ ಇತ್ತಲ್ಲ, ಅದಕ್ಕೋಸ್ಕರ ಒಳಗೆ ಸ್ಥಾಪನೆ ಮಾಡ್ತಾರಂತೆ ಆ ಗಣಪತಿಯನ್ನು ತಗೊಂಡೋಗಿ ಮೂರ್ತಿಯನ್ನು. ಆವಾಗ ಊರಲ್ಲಿ ಫುಲ್ಲು ಬರಗಾಲ, ಕ್ಷಾಮ ಎಲ್ಲ ಬರ್ತದೆ. ಅನಂತರ ಏನು ಮಾಡ್ತಾರೆ, ಪ್ರಶ್ನೆ ಎಲ್ಲ ಮಾಡಿಕೊಂಡು ಪ್ರಶ್ನೆ ಚಿಂತನೆ ಎಲ್ಲ ಮಾಡಿದ ನಂತರ ಆ ಗಣಪನನ್ನು ನಾವು ಒಳಗೆ ತಗೊಂಡೋಗಿ ಸ್ಥಾಪಿಸಿದ್ದಾರೆ ನೋಡಿ ಮುಂಚಿನ ಕಾಲದಲ್ಲಿ. ಅದಕ್ಕೋಸ್ಕರ ಆ ಗಣಪನನ್ನು ಎಲ್ಲಿತ್ತು ಅಲ್ಲಿಗೆ ಇಡಬೇಕಂತ ಬಂತು ಪ್ರಶ್ನೆಯಲ್ಲಿ. ಅನಂತರ ನಾವು ಮತ್ತು ಅವರು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಆ ನೀರು ಬೀಳುವ ಎಡೆಯಲ್ಲಿ ನೋಡಿ ಗಣಪತಿ ಪಾದೆ ಕಲ್ಲೆಲ್ಲ ಇದೆ, ಅದರ ಎಡೆಯಲ್ಲಿ ಗಣಪತಿನ ಮೂರ್ತಿ ಇರುತ್ತೆ, ಅಲ್ಲೇ ಸ್ಥಾಪನೆ ಮಾಡ್ತಾರೆ. ಅನಂತರ ಫುಲ್ಲು ಎಲ್ಲೂ ಬರಗಾಲ ಬರೋದಿಲ್ಲ. ಮತ್ತೆ ಅಲ್ಲಲ್ಲಿ ಫುಲ್ಲು ನೀರಿನ ಕುಂಡಗಳೆಲ್ಲ ಎಲ್ಲ ಇದೆ, ಒಳಗಡೆ ಸಹ ಇದೆ ನೀರಿನ ಕುಂಡ ಇದೆ, ಅನಂತರ ಹೊರಗಡೆ ಸಹ ಇದೆ ಫುಲ್ಲು ನೀರಿನ ಕುಂಡನೆ. ಮತ್ತೆ ನಮಗೊಂದು ನೀರು ಕುಡಿಲಿಕ್ಕೆ ಎಲ್ಲೇ ಕಡೆ ಸಹ ನಮಗೆ ದೇವಸ್ಥಾನ ಕಡೆ ಎಲ್ಲ ಹೋದಾಗ ನೀರೆಲ್ಲ ಸಿಗ್ತದೆ ಕುಡಿಲಿಕ್ಕೆ, ಆದರೆ ಇಲ್ಲಿ ನೀರು ಸಿಗುದಿಲ್ಲ. ಅಂದ್ರೆ ಒಂದು ಅಕ್ಷಯ ತೀರ್ಥ ಅಂತೇಳಿ ಒಂದು ಸಣ್ಣ ಕುಂಡ ಇದೆ, ನೀರಿನ ಕುಂಡ ಇದೆ. ಅದರಿಂದನೇ ಒಂದು ಹಗ್ಗ ಕಟ್ಟಿ ಒಂದು ಕೊಳಪನ ಹಾಕಿ ನಾವು ನೀರನ್ನು ಸೇದಿ ಲೋಟ ಎಲ್ಲ ಇಟ್ಟಿರ್ತಾರೆ, ಅದರಿಂದ ಕುಡಿಯುವಂಥದ್ದು ನೀರನ್ನು. ಅಂದರೆ ಎಲ್ಲ ಔಷಧಿಯ ಬೇರನ್ನೆಲ್ಲ ತಾಗಿ ಬರುವಂಥ ಇದು ಅದು ನೀರು. ಹಾಗಾಗಿ ಆ ನೀರಿಗೆ ತುಂಬಾನೇ ಪವಿತ್ರವಾಗಿರುತ್ತೆ ಮತ್ತು ಔಷಧಿಯ ಗುಣ ಇರುವಂಥ ನೀರು ಸಹ ಆಗಿರುತ್ತೆ. ನೋಡಿ, ಇದು ಇವಾಗ ನಾನು ಸಣ್ಣ ಪರಿಚಯವನ್ನೆಲ್ಲ ಮಾಡಿದೆ, ಅಂದರೆ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಸಣ್ಣ ಪರಿಚಯ ಮಾಡಿದೆ. ನೋಡಿ, ಇದೇ ಅದೇ ತೀರ್ಥ ಕುಂಡ, ಅಕ್ಷಯ ತೀರ್ಥ ಅಂತ ಹೇಳಿದಲ್ಲ ಅದೇ ಇದು. ನೀವು ಆದಷ್ಟು ಈ ಕಡೆ ಬಂದಾಗ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ, ನಿಮಗೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಮೇಲ್ಗಡೆ ಪಾಂಡವರ ಗುಹೆ ಅದೆಲ್ಲ ಇದೆ, ಅದಕ್ಕೆಲ್ಲ ಹೋಗ್ಲಿಲ್ಲ ನಾವು ಇವಾಗ. ಮಳೆಗಾಲ ಅಲ್ಲ, ಅಲ್ಲಲ್ಲೇ ಜಾರ್ತದೆ ಇವಾಗ, ಸ್ವಲ್ಪ ಪಾದೆ ಕಲ್ಲೆಲ್ಲ ಜಾರ್ತಾ ಇರ್ತದೆ. ಎಲ್ಲಿ ನೋಡಿದ್ರಲ್ಲೂ ನೀರೇ ಇರ್ತದೆ ಫುಲ್ಲು, ಅಷ್ಟು ಚೆನ್ನಾಗಿದೆ ನೋಡಿ. ಇದು ಪಾಂಡವರ ಗುಹೆಗೆ ಹೋಗುವ ದಾರಿ ಇದು.
ಫ್ರೆಂಡ್ಸ್, ನನಗೆ ಗೊತ್ತಿದ್ದ ಅಲ್ಪ ಮಟ್ಟಿನ ವಿಷಯವನ್ನು ನಾನು ನಿಮಗೆ ಹೇಳಿದ್ದೇನೆ. ಇನ್ನೆಲ್ಲ ನಾವಿವಾಗ ಹೊರಡ್ತಾ ಇದ್ದೇವೆ. ದೇವಸ್ಥಾನ ಆಯಿತು, ಇನ್ನು ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಬೇಕು. Thank you friends, support ಮಾಡಿ ಇದೇ ಥರ.